ಅನುದಾನ ಕೊಡುವ ಬಗ್ಗೆ ತಾರತಮ್ಯ ವಿಚಾರ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಗರಂ ಆದರು. ಬಿಜೆಪಿ ಜೆಡಿಎಸ್ನವರು ಅಧಿಕಾರದಲ್ಲಿದ್ದಾಗ ನಮ್ಮ ಶಾಸಕರಿಗೆ ಏನು ಮಾಡಿದ್ರು ಅನ್ನೋದು ಗೊತ್ತಿದೆ. ಕಾಂಗ್ರೆಸ್ ಶಾಸಕರ ಅನುದಾನದಲ್ಲಿ ತಾರತಮ್ಯ ಮಾಡಿದರು, ಅದನ್ನು ನಾವು ಪುನರಾವರ್ತನೆ ಮಾಡೋದಿಲ್ಲ. ಅವ್ರು ಮಾಡಿದರು ಅಂತ ನಾವು ರಿವೆಂಜ್ ಪಾಲಿಟಿಕ್ಸ್ ಅನ್ನು ಮಾಡೋದಿಲ್ಲ. ಅವ್ರ ಸರ್ಕಾರ ಇದ್ದಾಗ, ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಏನು ಮಾಡಿದ್ರು? ನಮಗೆ ಅನುದಾನವನ್ನು ಕೊಟ್ರ? ನಾವು ಅವರು ಮಾಡಿದ ಹಾಗೆ ಮಾಡೋದಿಲ್ಲ. ನಮ್ಮ ಶಾಸಕರು ಕೂಡ ಬಿಜೆಪಿ ಸರ್ಕಾರ ಇದ್ದಾಗ ತಾರತಮ್ಯ ಆಗಿದೆ, ನಯ ಪೈಸೆ ಕೂಡ ಕೊಟ್ಟಿರಲಿಲ್ಲ, ಉದಾಹರಣೆಗಳಿದ್ದಾವೆ. ಹಾಗಾಗಿನೇ ನಾವು ಅವ್ರನ್ನ ಫಾಲೋ ಮಾಡೋದಿಲ್ಲ, ಎಲ್ಲರಿಗೂ ಸಮಾನವಾಗಿ ಅನುದಾನವನ್ನು ಕೊಡ್ತಾ ಇದ್ದೀವಿ ಅಂತ ಮೈಸೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ 25 ಕೋಟಿ ಹಣ ಏನಿದೆ ಅದನ್ನು ಖಂಡಿತ ಬಿಡುಗಡೆ ಮಾಡ್ತೀವಿ ಅನ್ನುವಂಥ ಸಂದೇಶ ಕೊಟ್ಟಿದ್ದಾರೆ.
ಅನುದಾನ ಕೊಟ್ಟಿದ್ರ?
ಸೊ ಅದೇ ರಿಪೀಟ್ ಆಗ್ತಿದೆ ಅಂತ
ರಿಪೀಟ್ ಮಾಡಬೇಕು ಅಂತೆಲ್ಲ, ಕರ್ನಾಟಕ ಸರ್ವತೋಮುಖವಾಗಿ ಮಾಡಬೇಕು. ಅವ್ರಿಗೂ ಕೊಡ್ತೀವಿ, ಇವ್ರಿಗೂ ಕೊಡ್ತೀವಿ. ಈ JDS ನಲ್ಲಿ ಇದ್ರಲ್ಲ, ಅವರು ನಮ್ಮ MLAಗಳಿಗೆಲ್ಲ ಇದು ಕೊಟ್ಟಿದ್ರ? ಅನುದಾನ ಕೊಟ್ಟಿದ್ರ?
ಸೊ ಅದೇ ರಿಪೀಟ್ ಆಗ್ತಿದೆ ಅಂತ.
ರಿಪೀಟ್ ಮಾಡಬೇಕು ಅಂತೆಲ್ಲ, ಕರ್ನಾಟಕ ಸರ್ವತೋಮುಖವಾಗಿ ಮಾಡಬೇಕು. ಅವ್ರಿಗೂ ಕೊಡ್ತೀವಿ, ಇವ್ರಿಗೂ ಕೊಡ್ತೀವಿ. ಈ JDS ನಲ್ಲಿ ಇದ್ರಲ್ಲ, ಅವರು ನಮ್ಮ MLAಗಳಿಗೆಲ್ಲ ಇದು ಕೊಟ್ಟಿದ್ರ? ಅನುದಾನ ಕೊಟ್ಟಿದ್ರ?
ಸೊ ಅದೇ ರಿಪೀಟ್ ಆಗ್ತಿದೆ ಅಂತ.
ರಿಪೀಟ್ ಮಾಡಬೇಕು ಅಂತೆಲ್ಲ, ಕರ್ನಾಟಕ ಸರ್ವತೋಮುಖವಾಗಿ ಮಾಡಬೇಕು. ಅವ್ರಿಗೂ ಕೊಡ್ತೀವಿ, ಇವ್ರಿಗೂ ಕೊಡ್ತೀವಿ. ಈ JDS ನಲ್ಲಿ ಇದ್ರಲ್ಲ, ಅವರು ನಮ್ಮ MLAಗಳಿಗೆಲ್ಲ ಇದು ಕೊಟ್ಟಿದ್ರ? ಅನುದಾನ ಕೊಟ್ಟಿದ್ರ?
ಸೊ ಅದೇ.